Hi, hello, welcome back my YouTube channel. ಎಲ್ಲ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಮ್ಮ ಮಮ್ಮಿ ನಮ್ಮಮ್ಮ ಈ ನಮ್ಮನೆ ಬಿಟ್ಟು ಅವ್ರ ಮನೆಗೆ ಹೋಗ್ತಾ ಇದ್ದಾರೆ ಅಲ್ವಾ? ಬೇಜಾರಾಯ್ತೈತೆ ಲಡ್ಡು? ಓಯ್ ಲಡ್ಡು.
ಹಾಗೆ ನಮ್ಮಮ್ಮ ನಮ್ಮ ಅಜ್ಜಿ ಊರು ಹೊರ್ಟೋಗ್ಬಿಡ್ತಾರೆ ಅಂದ್ಬಿಟ್ಟು ಅನ್ನ, ಸಾಂಬಾರು, ಪಾಯಸ ಮತ್ತು ಹೆಸರುಬೇಳೆ ಮಾಡಿದ್ವಿ. ಆವಾಗನೇ ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡೇ ಊಟ ಮಾಡೋದು ಯಾವಾಗಲೂ. ಹಾಗೆ ಊಟ ಮಾಡ್ಕೊಂಡು ನಾವೆಲ್ಲ ನಾವು ಊಟ ಮಾಡ್ಕೊಂಡು ಹೊರಟಿದ್ದು ಸ್ಯಾರಿ ಶಾಪಿಂಗ್ಗೆ. ಅದೇನೋ ಹಾಲು ಕುಡ್ಸೋದ ಆ ಅಜ್ಜಿದಿರಿಗೆ ಸೀರೆ ಕೊಡಿಸ್ಬೇಕು ಅಂತೇನೋ ಶಾಸ್ತ್ರ ಅಂತೆ. ಅಲ್ಲಿಂದ ನಾವು ಸೀರೆ ಅಂಗಡಿಗೆ ಹೋದ್ವಿ. ಇಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ ಸ್ಯಾರಿ. ನಮ್ಮ ಲಡ್ಡುನ ಅಲ್ಲಿ ಸುಮ್ಮನೆ ಆಟ ಆಡೋಕೆ ಬಿಟ್ಬಿಟ್ಟು ನಾವು ಸೀರೆ ಸೆಲೆಕ್ಷನ್ ಮಾಡ್ತಿದ್ವಿ. ನಾವೇ ತೊಗೋಬೋದು, ಬಟ್ ಅವರು ತೋರಿಸ್ತಾರೆ. ತುಂಬಾ ಚೆನ್ನಾಗಿತ್ತು ಮಾತ್ರ ಸ್ಯಾರಿ ಸೆಲೆಕ್ಷನ್. ನಮ್ಮ ಅಜ್ಜಿದು ಗ್ರೀನ್ ಕಲರು, ನಮ್ಮ ಮಮ್ಮಿದು ಈ ಕಲರು. ನನಗಂತೂ ಈ ಸ್ಯಾರಿ ತುಂಬಾ ಇಷ್ಟ ಆಯಿತು, ಬಟ್ ನಾನು ತೊಗೊಳ್ಳಿಲ್ಲ. ನಮ್ಮ ಅಜ್ಜಿ ನೋಡಿದ ತಕ್ಷಣ ಇಷ್ಟ ಆಯಿತು ಅಂದ್ಬಿಟ್ಟು ಇದೊಂದು ತೊಗೊಂಡ್ರು. ಹಾಗೇನೆ ಶಾಪಿಂಗ್ ಎಲ್ಲ ಮುಗೀತು. ಸ್ವಲ್ಪ ಅಂಗಡಿಗೆ ಹೋಗ್ಬೇಕಿತ್ತು. ಅಂಗಡೀಲಿ ಸರ ಇಸ್ಕೊಂಡು ಹಾಗೇನೆ ನಾವು ಮನೆಗೆ ಹೊರಟ್ವಿ. ಮನೆಗೆ ಹೋಗೋ ದಾರಿಲಿ ಪಾನಿಪುರಿ ಮಿಸ್ ಮಾಡದೇ ಇರ್ತೀವ? ಹಾಗೇನೆ ನಮ್ಮ ಮನೇಲಿ ಫ್ಯಾಮಿಲಿ ಎಲ್ಲ ಪಾನಿಪುರಿ ತಿನ್ಕೊಂಡು, ಹಾಗೆ ಬೆಳಿಗ್ಗೆನೆ ನಮ್ಮಮ್ಮ ನಮ್ಮೆಲ್ಲ ಊರಿಗೆ ಹೊರಟಕ್ಕೆ ರೆಡಿಯಾಗಿ ಹೊರಟೇ ಬಿಟ್ರು. ನನಗಂತೂ ತುಂಬಾ ಬೇಜಾರಾಗ್ತಿತ್ತು. ಬರಬೇಕಾದ್ರೆ ಏನೋ ಒಂಥರ ಖುಷಿ ಇರುತ್ತೆ, ವಾವ್ ನಮ್ಮ ಮನೆಗೆ ಬರ್ತಾರೆ ಅಂತ. ಬಟ್ ಹೋಗ್ಬೇಕಾದ್ರೆ ತುಂಬಾ ಬೇಜಾರಾಗ್ತಿರುತ್ತೆ. ಅಲ್ಲಿ ನೋಡಿದ್ರೆ ನಮ್ಮ ಮಮ್ಮಿ ಆಗಲೇ ಅಳೋಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾರೆ. ಅವ್ರಿಗೆ ಬಿಟ್ಟು ಹೋಗೋಕ್ಕೆ ಇಷ್ಟ ಇಲ್ಲ, ಬಟ್ ಆದ್ರೂ ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕು.
ಪೂಜೆ ಗೀಜೆ ಎಲ್ಲ ಮುಗಿದ್ರಪ್ಪ. ಪೂಜೆ ಗೀಜೆ ಎಲ್ಲ ಮುಗಿದ್ರು.
ಬರ್ಲಿ ಒಂದು 5, 1, 2, 3 ದಿನ ಇರ್ತೀನಿ ನಮ್ಮ.
ನಾವು ಬಿಡ್ತಾರೆ. ನಾವು ಇಲ್ಲಿ ಬಟ್ಟೆ ಅದು ಬಟ್ಟೆ ಮನೆ.
ಹೆಂಗೆ ಎಣ್ಣೆ ಹಾಕೋದಮ್ಮ?
ಹಾಗೆಯೇ ಮಾತಾಡ್ತಾ ಮಾತಾಡ್ತಾ ನಾಯಂಡಹಳ್ಳಿ ಬಂದೇ ಬಿಟ್ಟು. ಅಲ್ಲೇ ಬಸ್ ಹತ್ತಕ್ಕೆ ಅಂತ ಹೋಗಬೇಕಾಗಿತ್ತು. ಅಲ್ಲಿ ಇಲ್ಲಿ ಸ್ಟಾಪ್ ಮಾಡಿದ್ರೆ ಇಲ್ಲೇ ಬಸ್ ಬರುತ್ತೆ.
ಏ ಬೇಡ ಹೋಗ್. ಏನ್?
ನಿಮ್ಮ ಅಜ್ಜಿನೂ ಹೀಗೇನಾ ದುಡ್ಡು ಕೊಡ್ತಾರಾ ಎಲ್ಲಾದರೂ ಆಚೆ ಹೋಗ್ಬೇಕಾದ್ರೆ? ನನಗೂ ಹೀಗೇನೆ ನಮ್ಮ ಅಜ್ಜಿ ದುಡ್ಡು ಕೊಡ್ತಾನೆ ಇರ್ತಾರೆ. ನಮ್ಮ ಮಮ್ಮಿಗಂತೂ ಬಿಟ್ಟೋಗಕ್ಕೆ ಮನಸ್ಸೇ ಇಲ್ಲ ಅವನನ್ನು. ಪಾಪ ತುಂಬಾ ಬೇಜಾರು ಮಾಡ್ಕೋತಾ ಇದ್ರು. ಹಾಗೆ ನನ್ನ ಬಿಟ್ಟೋಗಕ್ಕೆ ಮನಸ್ಸಿಲ್ಲ ಅಂದರೂ ನಮ್ಮ ಅಜ್ಜಿ ಅವನನ್ನ ಎತ್ಕೊಂಡು ಮುದ್ದಾಡ್ಬಿಟ್ಟು ಪಾಪ ಅವ್ರು ಬೇಜಾರು ಮಾಡ್ಕೊಂಡು ಹೊರಟೇ ಬಿಟ್ಟರು.
ಅಂಕಲ್, ಮಂಡ್ಯ ಹೋಗುತ್ತಲ್ಲ.
ಬಸ್ ಬಂದೇ ಬಿಡ್ತು.
ಬಾಯ್.
ನನಗಂತೂ ಅವ್ರು ಹೋಗ್ತಾ ಇರ್ಬೇಕಾದ್ರೆ ತುಂಬಾ ಬೇಜಾರಾಗ್ತಿತ್ತು. ಇಷ್ಟೋ ತನಕ ಎಷ್ಟು ಫ್ರೀಯಾಗಿದ್ದೆ, ಇವಾಗ ನಾನೇ ಎಲ್ಲ ಕೆಲಸ ಮಾಡಬೇಕಂತ ಬೇಜಾರಾಗ್ತಿತ್ತು.
Bye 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 bye.
ಹಾಗೆ ಅವ್ರನ್ನ ಕಳಿಸ್ಬಿಟ್ಟು ನಾನು ಲಡ್ಡು ಆಟೋದಲ್ಲಿ ಮನೆಗೆ ಹೋಗ್ತಾಯಿದ್ವಿ. ಅವಾಗ ಅವನು ಫುಲ್ ಫೀಲಿಂಗ್ ಮಾಡ್ಕೊಬಿಟ್ಟಿದ್ದ, ಹೊರ್ಟೋದ್ರಲ್ಲ ಬಿಟ್ಟು ಅಂತ, ಯಾರೂ ಇಲ್ಲ ಬರೀ ನಮ್ಮಮ್ಮನೇ ಇದ್ದಾರೆ ಅಂತ. ಆದರೂ ತುಂಬಾ ಬೇಜಾರಾಗ್ತಿತ್ತು ಅವ್ರು ಹೋದಾಗ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ.